ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿ ನಿಮಿತ್ತ ಶ್ರೀಹರಿ ದೇವಸ್ಥಾನಗಳಲ್ಲಿ ಭಕ್ತರ ದಂಡು. ಭಕ್ತರ ಆರಾಧ್ಯ ದೈವ ಶ್ರೀ ವೆಂಕಟೇಶ್ವರ ಸ್ವಾಮಿಯ ನಾಮಸ್ಮರಣೆ, ಗೋವಿಂದ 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 ಎಲ್ಲೆಡೆ ಝೇಂಕಾರ ಮೊಳಗಿತು. ಮರಿಯಮ್ಮನಹಳ್ಳಿಯ ಆರ್ಯವೈಶ್ಯ ಸಮಾಜದ ನಗರೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ, ಅಲಂಕಾರ, ಲಕ್ಷ ತುಳಸಿ ಪುಷ್ಪಾರ್ಚನೆ, ಕೃತಕ ರಜತ ಪುಷ್ಪಗಳ ಅರ್ಚನೆಗಳು ನಡೆದವು. ಅಲ್ಲದೆ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ, ಸಂಜೆ ಗಮಕ ವಾಚನವೂ ನಡೆಯಿತು. ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು.
ಓಂ ಶಬ್ದಸಾಯ ನಮಃ, ಓಂ ಶಿಶಿರಾಯ ನಮಃ, ಓಂ ಶರ್ವರೀಕರಾಯ ನಮಃ, ಓಂ ಅಕ್ರೂರಾಯ ನಮಃ, ಓಂ ಪೇಶಲಾಯ ನಮಃ, ಓಂ ದಕ್ಷಾಯ ನಮಃ, ಓಂ ದಕ್ಷಿಣಾಯ ನಮಃ, ಓಂ ಕ್ಷಮಿಣಾಮರಾಯ ನಮಃ, ಓಂ ವಿದ್ವತ್ತಮಾಯ ನಮಃ, ಓಂ ವೀತಭಯ.